Welcome back to my YouTube channel. ಇವತ್ತು ವಿಶೇಷ ಏನಪ್ಪ ಅಂತಂದರೆ, ಗುರುವಾರ ರಾಯರಿಗೆ ಪೂಜೆಗೆ ಹೂವು ಅಭಿಷೇಕ ಮಾಡೋದಕ್ಕೆ, ಹಣ್ಣು ಹಂಪಲುಗಳು ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಬಂದಮೇಲೆ ಯಾವ ಥರ ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀನಿ. ಎಷ್ಟಂತೆ?
200 ರೂಪಾಯಿ. 180 ಕೊಡೋಣ.
ಹ್ಞೂ, ಕರೆದು ಕೇಳು ಎಷ್ಟಂತ.
60 ಕೊಡ್ತೀನಿ.
ಎಷ್ಟಾಕ ಇದು?
60 60 ಹಾಕ್ಕೊಡ್ತೀನಿ.
ಇದಕ್ಕ ದೊಡ್ಡದು?
ದೊಡ್ಡದು 200 ರೂಪಾಯಿ.
ಎಷ್ಟಾಗಿ ಕೊಡ್ತೀರ ಅದು?
200 ರೂಪಾಯಿ ಹಾಕ್ಕೊಡ್ತೀನಿ. 240, 230 ಖಾಲಿ ಮಾಡ್ತೀನಿ.
ಅವ್ರು 180 ಹಾಕಿ ಕೊಡ್ತೀನಿ ಅಂತವ್ರೆ.
ಅದು ಬೇರೆ ಹೂವು, ಇದು ಬೇರೆ ಹೂವು. ನೀ ಎಲ್ಲ ಒಂದೇ ತಡೆ ಮಾಡ್ಕೊಡ್ತೀನಿ. ಹಾಂ, ಆ ಸೈಜ್ ಹೂವು ಆಯ್ತಾ?
ಆಯಿತು.
ಕೊಡಿ ಎರಡು ಕಮ್ಮಿ ಮಾಡ್ಕೊಂಡು.
ನಾನು ಅವಾಗಿಂದ ಇವಾಗ ಯಾಕೆ ಎರಡಾರು ಎತ್ಕೊಂಡು 450 ನೋಡ್ದ ಹೆಂಗೈತೆ.
ಆಯ್ತಕ್ಕ, 180 ರೂಪಾಯಿ ಮಾಡ್ಕೊಳ್ಳಿ, ಕೊಡಿ.
ಬೇಡ ಸರ್.
ಎರಡು ಕೊಡಿ.
ಇವಾಗ ನಾನು 450 ರೂಪಾಯಿ ಕೊಟ್ಟಿದ್ದೀನಿ.
ಅದು ಕೊಡಕ್ಕ ಒಂದು
ಯಾವ್ದು ಇರೋದು ಎರಡು. ಆ ಮಗು ಚೆನ್ನಾಗಿ ಚೆನ್ನಾಗಿ ಅಂತ ಎರಡು ಹಂಗೆ ಇಸ್ಕೊಂಡು
ಒಂದು ಕೊಡಿ ಸಾಕು. ಇಲ್ಲ, ಇದರಲ್ಲಿ ಸ್ವಲ್ಪ ಹೂವು ಬಾಡಿದೆ, ಅದಕ್ಕೆ ಆ ಕಡೆ ಕೊಡಿ.
ಎಲ್ಲ ಬಾಡಿ.
ಹಾಂ, 80 ರೂಪಾಯಿ ಮಾಡ್ಕೊಂಡು ಐದು ಕೊಡಕ್ಕ.
ಆರು ಕೊಡಿ.
ಇದೆಷ್ಟು ಮಾರು?
80 ರೂಪಾಯಿ.
80 ಅಣ್ಣ. ಐದು ಐದಾರ
ಅಣ್ಣ ಬೇಕಾದ್ರೆ ವೈಟ್ ಎತ್ಕೊಂಡ್ರೆ 50 50ಕ್ಕೆ ಹಾಕ್ಕೊಡ್ತಾರೆ.
ಬೇಡ ಬೇಡ, ಇದೇ 80 ಮಾಡಿಕೊಡಿ, ಐದು ಕೊಡಿ.
ಅಣ್ಣ ನಿಮ್ಗೆ ಮಾಡಿತ್ತು 80 ರೂಪಾಯಿಗೆ ಮಾಡ್ಕೊ, ಅದು ಕಡಿಮೆ ಇಲ್ಲ.
ಏನಿಲ್ಲ ಕೊಡ್ರಣ್ಣ, ಆಡ್ಬೇಕು.
ಹಾಯ್ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ನೈವೇದ್ಯ ಮಾಡ್ತಾಯಿದ್ದಾರೆ. ಸ್ವೀಟು ರಾಘವೇಂದ್ರಪ್ಪನಿಗೆ ನೈವೇದ್ಯ ಮಾಡ್ತಾಯಿದ್ದಾರೆ. ಅದು ಏನೇನು ಸಾಮಗ್ರಿಗಳು ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ ಗೈಸ್, ನಮ್ಮ ಮಿಸಸ್ ಇವತ್ತು ರಾಘವೇಂದ್ರಪ್ಪನಿಗೆ ಅವಲಕ್ಕಿ ನೈವೇದ್ಯ ಮಾಡ್ತಾಯಿದ್ದಾರೆ. ಅದೇನೇನು ಸಾಮಗ್ರಿಗಳಂತ ತೋರಿಸ್ಕೊಡ್ತೀನಿ. ಅವಲಕ್ಕಿ 2 ಕಪ್ಪಷ್ಟು, ಬೆಲ್ಲ 2 ಉಂಡೆ, ಕೊಬ್ಬರಿ 1 ತುರಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಲವಂಗ ಇದನ್ನೆಲ್ಲ, ಆಮೇಲೆ ಬಾಳೆಹಣ್ಣು 3 ಬಾಳೆಹಣ್ಣು, ಇಷ್ಟನ್ನೆಲ್ಲ ಹಾಕಿ ಅವಲಕ್ಕಿ ನೈವೇದ್ಯ ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ಪೂರ್ತಿ ಆದಮೇಲೆ ನೈವೇದ್ಯ ಯಾವ ಥರ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ ಗೈಸ್, ಹಾಲು 2 ಲೋಟ ಅಷ್ಟು, ಆಮೇಲೆ ಸ್ವಲ್ಪ ಎಣ್ಣೆ, ಅದರ ಜೊತೆಗೆ ಸ್ವಲ್ಪ ತುಪ್ಪ. ಎಣ್ಣೆ ಬಿಸಿ ಆದಮೇಲೆ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಇದನ್ನೆಲ್ಲ ಸ್ವಲ್ಪ ಹುರ್ಕೊಂಡು ಸೈಡ್ಗೆ ಇಟ್ಕೋಬೇಕು. ಆಮೇಲೆ ಅವಲಕ್ಕಿನ ಕ್ಲೀನಾಗಿ ನೀರಲ್ಲಿ ತೊಳ್ಕೊಂಡು ಎಲ್ಲ ಹಾಕ್ಕೋಬೇಕು ಅದರಲ್ಲಿ.
ಇದೆಲ್ಲ ಬಾಯ್ಲ್ ಆದಮೇಲೆ ಬೆಲ್ಲನ ಹಾಕ್ಕೋಬೇಕು. ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲೆಲ್ಲ ಬಿಸಿ ಆದಮೇಲೆ ಅದಕ್ಕೆಲ್ಲ ಈ ಬಿಸಿ ಆಗಿರೋ ಹಾಲನ್ನ ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಟ್ಕೊಂಡು ಪಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಕೇಸರಿ ಕಲರ್ನ ಆ್ಯಡ್ ಮಾಡಬೇಕು. ಯಾಕಂತಂದರೆ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಕಲರು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ರಾಘವೇಂದ್ರಪ್ಪನಿಗೆ ತುಂಬ ಇಷ್ಟ ಈ ಕಲರ್ ಅಂದರೆ, ಅದಕ್ಕೋಸ್ಕರ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಗೈಸ್, ಇವತ್ತು ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಬಂದ್ವಿ. ಸಿಕ್ಕಾಪಟ್ಟೆ ರೇಟ್ ಐತೆ ಹೂವು. ಅದಕ್ಕೋಸ್ಕರ ಇವತ್ತು ಹೂವು ಸ್ವಲ್ಪ ಕಡಿಮೆನೇ ತಂದಿದ್ದೀವಿ. ಮಗ್ಗು 100 ಗ್ರಾಮ್ ಬಂದು 320 ರೂಪಾಯಿ, ಕನಕಾಂಬ್ರ 80 ರೂಪಾಯಿ ಮಾರು. ಈ ಹೂವನ್ನೆಲ್ಲ ಅಲಂಕಾರ ಮಾಡಿದ್ಮೇಲೆ ವಿಡಿಯೋ ಮಾಡ್ತೀನಿ. ನೋಡಿ ಗೈಸ್, ದೇವ್ರ ಮನೆ ಎಲ್ಲ ಶುಭ್ರವಾಗಿ ನೀಟಾಗಿ ಒರೆಸ್ಕೊಂಡಿದ್ದಾರೆ. ಇದಾದಮೇಲೆ ಅಲಂಕಾರ ಮಾಡಿದ್ಮೇಲೆ ವಿಡಿಯೋನ ತೋರಿಸ್ಕೊಡ್ತೀನಿ. ನೋಡಿ ಗೈಸ್, ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹೂವು ಕಡಿಮೆ ಇದ್ರೂ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ.
ಜ್ಞಾನ ವಿಷ್ಣು ಜ್ಞಾನ ಸತ್ಯ ಜ್ಞಾನ ಭಾಸ್ಕರ ಶ್ರೀ ಸರಸ್ವತಿ ದೇವಿ ವಿದ್ಯಾನಾದೋಪಾಸನ ಭೂಷಣ ನಿಮ್ಮ ನಾದೋಪಾಸನ
ನೋಡಿ ಗೈಸ್, ಅಲಂಕಾರ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೂವಿನ ಅಲಂಕಾರ.
ಭಕ್ತಿ ಮಾಡುವ ಯೋಗಿಯೇ, ಸಾಳಗ್ರಾಮ ಪೂಜೆಯನ್ನ ನೋಡುವ ವಾಸುದೇವನೇ. ಅಕ್ಷತೆ ಜೀವ ರಕ್ಷಣೆ, ಲಕುಮಿ ರಮಣ ಶ್ರೀನಿವಾಸನ ಪರಮಾನುಗ್ರಹ ಸಾಕ್ಷಿ, ಹರಿ ಪರಮಾನುಗ್ರಹ ಸಾಕ್ಷಿ. ರಾಜಕೀರ್ತಿ ವಿದ್ಯಾಯೋಗ ಕೊಡುವ ಗುರುಗಳ ಅಕ್ಷತೆ, ರೋಗಹರಣೆ ಮಾಡಿ ನಮ್ಮ ಕಾಪಾಡುವ ಗುರುರಾಜರೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಲಕ್ಷ್ಮೀಪತಿ ನಾರಾಯಣ ನಾರಸಿಂಹ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯಾನುಭವ. ಮಂತ್ರಾಲಯ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪ್ರಸಾದ ಕೊಟ್ಟು ತಂದೆ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ ಗೈಸ್, ಅಪ್ಪ ರಾಘವೇಂದ್ರಪ್ಪ ನಮ್ಮ ಪೂಜೆಗೆ ಮೆಚ್ಚಿ ನಮ್ಮ ಕಷ್ಟಗಳನ್ನು ನೆರವೇರಿಸೋದಕ್ಕೆ ನಾನು ಇದ್ದೀನಿ, ನೀವು ದಿಗಿಲು ಪಡಬೇಡ್ರಿ ಅಂತ ಹೇಳ್ಬಿಟ್ಟು ಹೂವಿನ ಪ್ರಸಾದ ಕೊಟ್ಟವ್ರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ఇప్పుడు ఒత్తితే అదే ఒత్తు, ఒత్తిండి అదే ఒత్తు. ನೋಡಿ ಗಾಯ್ಸ್, ಇವತ್ತು ಪೂಜೆ ನಮ್ಮ ಮನೆಯಲ್ಲಿ ಅದ್ಭುತವಾಗಿ ಆಯಿತು. ರಾಘವೇಂದ್ರಪ್ಪರು ನಮಗೆ ಹೂವಿನ ಪ್ರಸಾದನೂ ಕೊಟ್ಟರು. ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿದೆ. ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದ್ರು, ಪೂಜೆನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ಪೂಜೆ ನೋಡಿ ಗಾಯ್ಸ್. ಹಾಯ್ ಗಾಯ್ಸ್, ಇವತ್ತಿನ ವ್ಲಾಗು ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಏನನ್ನ ಇದರಲ್ಲಿ ಹೆಚ್ಚು ಕಮ್ಮಿ ಅಡೆತಡೆಗಳಿದ್ದರೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಸರಿಪಡಿಸ್ಕೊತೀನಿ. ಧನ್ಯವಾದಗಳು.